ಆತ್ಮೀಯ ಯಲಹಂಕ ನಗರದ ಬಂಧು ಭಗಿನಿಯರೇ, ಕರ್ನಾಟಕ ಸರ್ಕಾರ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಮಾಡಿ ಬೆಂಗಳೂರು ಉತ್ತರ ವಲಯ ಕಾರ್ಪೊರೇಷನ್ ನಮ್ಮ ಯಲಹಂಕ ಸೇರಿದಾಗೆ ಕಾರ್ಪೊರೇಷನ್ ಮಾಡಿದ್ದಾರೆ. ಒಂದು ತಿಂಗಳ ಹಿಂದೆ ಚುನಾವಣೆ ಪ್ರಕ್ರಿಯೆಗೋಸ್ಕರ ಕ್ಷೇತ್ರ ವಿಂಗಡಣೆಯನ್ನು ಮಾಡೋದಕ್ಕೆ ಕರಡು ಪ್ರತಿಯನ್ನು ಹೊರಡಿಸಿ ಅದಕ್ಕೆ ಅಬ್ಜೆಕ್ಷನನ್ನು ಕೂಡ ಕಾಲ್ ಮಾಡಿದರು. ಸೊ ನಾವು ಕೂಡ ಅಬ್ಜೆಕ್ಷನ್ಗಳನ್ನು ಕೊಟ್ಟಿದ್ದೀವಿ. ಏನು ಅಂದರೆ, ಏಳು ವಾರ್ಡ್ ಆಗಿದೆ, ಒಂದರಿಂದ ಏಳು ವಾರ್ಡು ಯಲಹಂಕ ಕ್ಷೇತ್ರದಲ್ಲೇ ನಂಬರ್ ಕೊಟ್ಟು ನಂತರ ನಂತರ ಬೇರೆ ಕ್ಷೇತ್ರ ಕೊಡಿ ಅಂತೇಳಿ ಅದನ್ನು ಮಾನ್ಯವನ್ನು ಮಾಡಿರ್ತಕ್ಕಂಥದ್ದು ನಾನು ಸ್ವಾಗತ ಮಾಡ್ತೀನಿ. ಆದರೆ ಅದರ ಜೊತೆಯಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡರು ಯಲಹಂಕವನ್ನು ರಾಜಧಾನಿಯನ್ನು ಮಾಡಿಕೊಂಡು ಇಲ್ಲಿದ್ದು ಬೆಂಗಳೂರನ್ನು ಕಟ್ಟಿದಂಥ ಇತಿಹಾಸ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಹಿಂದೆ ನಮ್ಮ ಸರ್ಕಾರ bjp ಸರ್ಕಾರ ಇದ್ದಾಗ ಕೂಡ ನಾವು ಹಳೆ ನಗರಕ್ಕೆ ಕೆಂಪೇಗೌಡ ವಾರ್ಡ್ ಅಂತೇಳಿನೇ ಹೆಸರಿಟ್ಟಿದ್ವಿ. ಆದರೆ ಇವತ್ತು ನಾವು ಕ್ಷೇತ್ರ ವಿಂಗಡಣೆ ಬಗ್ಗೆ ನಾವೇನು ತಕರಾರು ಮಾಡ್ತಾ ಇಲ್ಲ. ನಾವು ತಕರಾರು ಕೊಟ್ಟಿದ್ವು, ಅದನ್ನು ಯಾವುದು ಕೂಡ ಮಾನ್ಯ ಮಾಡಲಿಲ್ಲ. ಯಾಕಂದರೆ ಯಾವ ಸರ್ಕಾರ ಇರ್ತದೋ ಅವರ ಮುಖಂಡರು ಆ ಶಾಸಕರು ಹೇಳ್ದಂಗೆ ಡಿಲಿಮಿಟೇಷನ್ ಮಾಡೋದು ಮತ್ತು ಮೀಸಲಾತಿ ಕೂಡ ಅವ್ರು ಏನು ಹೇಳ್ತಾರೋ ಅದನ್ನೇ ಮಾಡ್ತಾರೆ. ನಮ್ಗೆ ಅದು ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ನಾವೇನು ಅದು ನಮ್ಮ ಕೈಯಲ್ಲಿ ಯಾವುದೇ ರೀತಿಯಲ್ಲಿ ಚೇಂಜಸ್ ಮಾಡೋಕ್ಕಾಗೋದಿಲ್ಲ. ಅದನ್ನು ಮಾಡಿದ್ದಾರೆ ಅವರು. ಆದರೆ ಹೆಸರುಗಳನ್ನು ಇಡಬೇಕಾದಾಗ ಅಲ್ಲಿನ ಜನಗಳಿಗೆ ಭಾವನೆಗೆ ವಿರುದ್ಧವಾಗಿ ಇವತ್ತು ಹೆಸರುಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಅದು ಕೊಟ್ಟಿರಬೇಕಾದ್ರೆ ಅಲ್ಲಿನ ಸ್ಥಳೀಯ congress ಮುಖಂಡರುಗಳು ಮತ್ತು ತಾಲೂಕಿನ ಯಾರು ಪ್ರಭಾವಿ congress ಮುಖಂಡರಿರ್ತಾರೆ ಇವರೆಲ್ಲ ಸೇರಿನೇ ಅದು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಾಂದರೆ ಅಧಿಕಾರಿಗಳಾಗಲಿ ನಾವಾಗಲಿ ವಿರೋಧ ಪಕ್ಷದವರಾಗಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇವತ್ತು ರಾಜಾ ಕೆಂಪೇಗೌಡ ವಾರ್ಡ್ ಅಂತೇಳಿ ವಾರ್ಡ್ ನಂಬರ್ ಒಂದು ಹಿಂದೆ ಚೌಡೇಶ್ವರಿ ವಾರ್ಡ್ ಏನಿತ್ತು ಅದಕ್ಕೆ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಕೂಡ ಬಹಳಷ್ಟು ಜನ ಹೊರಗಡೆಯಿಂದ ಅಂದರೆ ಆಂಧ್ರದಿಂದ ಬಂದು ಅಲ್ಲಿ ನೆಲೆಸಿರ್ತಕ್ಕಂಥ ತೆಲುಗು ಭಾಷಿಕರು ಜಾಸ್ತಿ ಇರ್ತಕ್ಕಂಥ ಏರಿಯಾ. ಅದನ್ನು ಚೌಡೇಶ್ವರಿ ವಾರ್ಡ್ ಅಂತ ಹೆಸರಿಡಬೇಕಾಗಿತ್ತು, ಚೌಡೇಶ್ವರಿ ವಾರ್ಡ್ ಇಟ್ಟಿಲ್ಲ. ಮತ್ತು ನಮ್ಮದು ಹಳೆ ನಗರ ಏನಿತ್ತು ಅದಕ್ಕೆ ರಾಜಾ ಕೆಂಪೇಗೌಡ ಹೆಸರನ್ನು ಇಡಬೇಕು ಅಂತಕ್ಕಂಥದ್ದು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಈಗ ಅದ್ರ ಬದಲು ಮಾಡಿ ಹಳೇ ನಗರ ವಾರ್ಡ್ ಅಂತೇಳಿ ಮಾಡಿದ್ದಾರೆ. ಯಲಹಂಕ ಹಳೆ ವಾರ್ಡ್, ಹಳೆ ನಗರ ವಾರ್ಡ್ ಅಂತೇಳಿ ಚೌಡೇಶ್ವರಿ ವಾರ್ಡ್ ಅಂತ ತಗೊಂಡೋಗಿ ರಾಜಾ ಕೆಂಪೇಗೌಡ ವಾರ್ಡ್ ಮಾಡವ್ರೆ. ಅದಕ್ಕಿಂತ ಆಶ್ಚರ್ಯವಾಗಿರ್ತಕ್ಕಂಥದ್ದು ನಿನ್ನೆಯಿಂದ ಬಹಳ ಚರ್ಚೆ ಆಗ್ತಾ ಇದೆ. ವೆಂಕಟಾಲ ವಾರ್ಡ್ ಅಂತೇಳಿ ಹಿಂದೆ ಇತ್ತು, ಇದೇ ಸರ್ಕಾರನೇ ವೆಂಕಟಾಲ ಅಂತ ಇತ್ತು, ನಮ್ದೇನು ಯಾರ್ದೂ ತಕರಾರು ಇರಲಿಲ್ಲ. ಆದರೆ ಇವತ್ತು ಆಕಾಶ್ ವಾರ್ಡ್ ಅಂತೇಳಿ ಇಟ್ಟವ್ರೆ. ನಿನ್ನೆ ಕೂಡ ಅಲ್ಲೆಲ್ಲ ಸ್ಥಳೀಯರು ಪಕ್ಷಾತೀತವಾಗಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಈಗ ಇಲ್ಲಿ ಹರಿದಾಡ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಒಬ್ಬ ಹಿರಿಯ ರಾಜಕಾರಣಿಯ ಮಗನ ಹೆಸರನ್ನು ಇಲ್ಲಿ ಇಟ್ಟಿರೋದು ಅಂತೇಳಿ. ಯಾರು ಅಂತೇಳಿ ಕೇಳಿದಾಗ ನಾನು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಆ ಡಿ ಕೆ ಶಿವಕುಮಾರ್ ಅವ್ರ ಮಗ ಆಕಾಶ್ ಗೌಡ ಅಂತೇಳಿ ಹೆಸರಿರ್ತಕ್ಕಂಥದ್ದು ಅಚಾನಕ್ಕಾಗಿ. ಡಿ ಕೆ ಶಿವಕುಮಾರ್ ಅವರು ಅಂತ ಕ್ಷುಲ್ಲಕ ರಾಜಕಾರಣವನ್ನ ಮಾಡಲ್ಲ, ನನಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಬಹಳ ದಿನಗಳಿಂದ ಬಲ್ಲೆ ನಾನು. ಅವ್ರ ಮಗನನ್ನ ಈ ವಾರ್ಡ್ಗೆ ಹೆಸರಿಡೋದಕ್ಕೆ ಅವ್ರಿಗೆ ಗೊತ್ತೂ ಇಲ್ಲ. ಇಲ್ಲಿ ಯಾರೋ ಸ್ಥಳೀಯವಾಗಿ ಅದನ್ನ ಪುಕಾರು ಕೂಡ ಮಾಡಿದ್ದಾರೆ. ಮತ್ತೆ ಆಕಾಶ್ ಅನ್ನೋದು ಏನು, ಆ ಸ್ಪಷ್ಟೀಕರಣ ಬೇಕು ನಮಗೆ. ಅಲ್ಲಿ ಆಕಾಶ್ ಅಂತಕ್ಕಂಥ ಯಾವುದೇ ಪ್ರಸಿದ್ಧ ವ್ಯಕ್ತಿ ಇಲ್ಲ, ಯಾವುದೇ ಒಬ್ಬ ಹುತಾತ್ಮರಿಲ್ಲ, ಯಾವುದೋ ರಾಷ್ಟ್ರ ಪ್ರಶಸ್ತಿ ತರ್ತಕ್ಕಂಥ ಜನನೂ ಇಲ್ಲ, ಮತ್ತು ಆ ಇಡೀ ಏರಿಯಾದಲ್ಲಿ ಆಕಾಶ ಅಂತಕ್ಕಂಥ ಬಡಾವಣೆನೂ ಇಲ್ಲ. ಸೊ ಇದು ಇವತ್ತು ನಮಗೆ ಅತ್ಯಂತ ಖೇದಕರವಾದಂಥ ವಿಚಾರ. ಇವತ್ತು ಬಹಳಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಇದಕ್ಕೆ ಇವತ್ತು ಯಾರು ಡಿಲಿಮಿಟೇಷನ್ ಅಲ್ಲಿ ಮಾಡಿ ಹೆಸರನ್ನು ಕೊಟ್ಟಿದ್ದಾರೆ ಅವರೇ ಸ್ಪಷ್ಟೀಕರಣವನ್ನು ಕೊಡಬೇಕಾಗ್ತದೆ. ಇಲ್ಲ ಅಂತಂದ್ರೆ ಇದರಲ್ಲಿ ಯಾವುದೇ ಪಾತ್ರ ಇಲ್ಲದೆ ಇರ್ತಕ್ಕಂಥ ಹಿರಿಯ congress ನಾಯಕರ ಹೆಸರುಗಳನ್ನು ತಂದು ಮುಜುಗರ ಆಗ್ತಕ್ಕಂಥ ಕೆಲಸ ಕೂಡ ಆಗ್ತಾ ಐತೆ. ಸೊ ಇದನ್ನ ಅವರು ಸ್ಪಷ್ಟೀಕರಣವನ್ನು ಕೊಡಬೇಕು. ಮತ್ತು ಆಕಾಶ್ ಅಂತಕ್ಕಂಥ ಏನು ಹೆಸರಿದೆಯೋ ಅದನ್ನು ಬದಲಾಯಿಸಿ ಅದನ್ನು ವೆಂಕಟಾಲ ಅಥವಾ ಮಾರುತಿ ನಗರ ಮಾಡಲಿ, ಯಾರ್ದು ತಕರಾರು ಇರೋದಿಲ್ಲ. ಮತ್ತು ಹಳೆಯ ಯಲಹಂಕ ನಗರ ಏನಿತ್ತು ಅದಕ್ಕೆ ರಾಜಾ ಕೆಂಪೇಗೌಡ ವಾರ್ಡ್ ಅಂತೇಳಿ ಹೆಸರನ್ನು ಬದಲಾಯಿಸಿ, ಮತ್ತು ಈಗೇನು ರಾಜಾ ಕೆಂಪೇಗೌಡ ಇಟ್ಟಾರೆ ಹಳೆ ಚೌಡೇಶ್ವರಿ ವಾರ್ಡು, ಅದಕ್ಕೆ ಚೌಡೇಶ್ವರಿ ವಾರ್ಡು, ಯಾಕಂದ್ರೆ ಅಲ್ಲಿ ಆ ಗ್ರಾಮ ದೇವತೆ ಮತ್ತು ಎಲ್ಲರೂ ಪೂಜೆ ಮಾಡ್ತಕ್ಕಂಥ ಭಾವನಾತ್ಮಕವಾದಂಥ ಹೆಸರನ್ನು ಹಿಂದೆ ಇಟ್ಟಿರೋದನ್ನ ಯಾರು ಕೊಡಲಿಲ್ಲ ಅಂತ ಅಬ್ಜೆಕ್ಷನ್ ಮಾಡೋರೆ. ಅದಕ್ಕೆ ಸ್ಥಳೀಯ congress ನ ಮುಖಂಡರುಗಳೇ ಇದಕ್ಕೆ ಕಾರಣ ಅಂತಕ್ಕಂಥದ್ದು ನೇರವಾದ ಆಪಾದನೆಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತೇನು ಆಡಳಿತ ಪಕ್ಷದ congress ಮುಖಂಡರುಗಳು ಇದನ್ನ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನ ತಕ್ಷಣ ಮಾಡಬೇಕು. ಇಲ್ಲ ಅಂತಂದ್ರೆ ಜನಗಳ ಆಕ್ರೋಶವನ್ನ ತಾವು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಸವಿನಯ ವಿನಂತಿಯನ್ನು ಮಾಡ್ತಾ ಇದ್ದೀನಿ.